ಹಾಯ್ ಹಲೋ Swathi Kannada ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಬೆಳಗ್ಗೆ ಟಿಫನ್ಗಾಗಿರ್ಬೋದು, ಮಧ್ಯಾಹ್ನ ಊಟಕ್ಕಾಗಿರ್ಬೋದು, ಮುದ್ದೆಗೆ, ಚಪಾತಿಗೆ, ಪೂರಿಗೆ, ವೈಟ್ ರೈಸ್ಗೆ ಸಖತ್ತಾಗಿರುವಂಥ ಒಂದು ಸಾಂಬಾರು ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ನಮ್ಮ ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು ಹೆಲ್ದಿ ರೆಸಿಪಿ ಅಂತಲೇ ಹೇಳಬಹುದು. ಮೆಂತ್ಯ ಹಾಕೋದ್ರಿಂದ ಕಸರೆ ಬರುತ್ತೆ ಅಂತೇಳಿ ಅಂದ್ಕೊಂಡಿರ್ತಾರೆ. ಇವಾಗ ನಾನು ಹೇಳೋ ಮೆಥಡಲ್ಲಿ ನೀವು ಈ ಮೆಂತ್ಯ ಪಪ್ಪನ್ನು ಮಾಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ಅಂತೂ ಆಸಮಾಗಿರುತ್ತೆ. ನಿಮಗೆ ಈ ಸಾಂಬಾರನ್ನು ಮಾಡಿದರೆ ಫುಲ್ಲು ಒನ್ ಡೇ ಫುಲ್ಲು ಇದನ್ನು ನಾವು ಸಾಂಬಾರನ್ನು ಸರ್ವ್ ಮಾಡ್ಕೊಳ್ಬೋದು. ಪೂರಿ ಕೂಡ ನಮಗೆ ಆಗುತ್ತೆ, ಚಪಾತಿಗೂ ಆಗುತ್ತೆ, ಮುದ್ದೆಗೂ, ಮತ್ತು ಮಧ್ಯಾಹ್ನಕ್ಕೆ ನಮಗೆ ವೈಟ್ ರೈಸ್ ಕೂಡ ಆಗುತ್ತೆ. ಅಷ್ಟು ಅಂದರೆ ಅಷ್ಟು ಟೇಸ್ಟಿಯಾಗಿ ಇರುತ್ತೆ. ಇದಕ್ಕೆ ಏನೇನೆಲ್ಲ ಬೇಳೆಗಳನ್ನ ತೆಗೆದುಕೊಳ್ಬೇಕು, ಮತ್ತು ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ನಾವು ಮಕ್ಕಳು ನಾವು ಆ ಸೊಪ್ಪು ತಿನ್ನಲ್ಲ, ಈ ಸೊಪ್ಪು ತಿನ್ನಲ್ಲ ಅಂತ ಇರ್ತಾರೆ. ಮತ್ತು ಶುಗರ್ ಇರೋವಂಥವರು ಕೂಡ ಈ ಒಂದು ಮೆಂತ್ಯವನ್ನು ಸಾಂಬಾರನ್ನು ತಿನ್ಕೋಬಹುದು. ಮತ್ತು ಮೆಂತ್ಯ ಸೊಪ್ಪಲ್ಲಿ ನಮಗೆ ತುಂಬ ಅಂದರೆ ತುಂಬ ಆರೋಗ್ಯವಾಗಿರುವಂಥ ಒಂದು ಗುಣಗಳನ್ನು ಹೊಂದಿದೆ ಅಂತಲೇ ಹೇಳಬಹುದು. ಕೂದಲಿಗಾಗಿರ್ಬೋದು, ನಮ್ಮ ಕಣ್ಣ ದೃಷ್ಟಿಗಾಗಿರ್ಬೋದು, ಮೆಂತ್ಯ ಕಾಳಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ತುಂಬ ಅಂದರೆ ತುಂಬ ನಮಗೆ ಹೆಲ್ದಿ ಅಂತ ಹೇಳ್ಬೋದು. ಬನ್ನಿ ಇವಾಗ ನಾನಿಲ್ಲಿ ಒಂದು ತೊಗರಿಬೇಳೆ ಒಂದು ನೂರು ಗ್ರಾಮಷ್ಟು ತೆಗೆದುಕೊಂಡಿದ್ದೀನಿ. ಹೆಸರುಬೇಳೆನೂ ಒಂದು ನೂರು ಗ್ರಾಮಷ್ಟು ತೊಗೊಂಡು ಮೂರಿಂದ ನಾಲ್ಕು ಸರಿ ಚೆನ್ನಾಗಿ ಇದನ್ನು ತೊಳ್ಕೊಂಡು ಬಂದಿದ್ದೀನಿ. ನೋಡಿ, ಇವಾಗ ಮೀಡಿಯಮ್ ಗಾತ್ರದ ಮೂರು ಈರುಳ್ಳಿನ ತೆಗೆದುಕೊಂಡಿದ್ದೀನಿ. ಇದು ಕ ಮೆಣಸಿನ್ಕಾಯಿ ಬಂದು ತುಂಬ ಖಾರ ಇದೆ. ನಾನಿಲ್ಲಿ ಒಂದು ಐದರಿಂದ ಆರು ಮೆಣಸಿನ್ಕಾಯಿಗಳನ್ನ ತೆಗೆದುಕೊಂಡಿದ್ದೀನಿ. ಮೆಣಸಿನ್ಕಾಯಿನ ನಾನು ಹಾಗೆ ಹಾಕ್ತಾಯಿಲ್ಲ, ಇದನ್ನು ಸೀಳ್ಬಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಖಾರ ಅನ್ನುವಂಥದ್ದು ತುಂಬ ಚೆನ್ನಾಗಿ ಹಿಡಿಯುತ್ತೆ. ಮತ್ತು ನಾನಿಲ್ಲಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆದಷ್ಟು ನೀವು ಬೆಳ್ಳುಳ್ಳಿ ಬಳಕೆಯನ್ನು ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು ದೊಡ್ಡ ಗಾತ್ರದ ಒಂದು ಹದಿನೈದು ಪೀಸು ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಇದಕ್ಕೆ ನಾನು ಅರಿಶಿನ ಪುಡಿಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಮೆಂತ್ಯವನ್ನು ನಾನು ಕ್ಲೀನಾಗಿ ಬಿಡಿಸಿ ಎರಡರಿಂದ ಮೂರು ಸತಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಕಟ್ಟು ಅಂತ ಹೇಳಬಹುದು. ಈ ಒಂದು ಅದೊಂದು ನೂರು ಗ್ರಾಮ್, ಇದೊಂದು ನೂರು ಗ್ರಾಮ್ ಬೇಳೆ ಇದೆ. ಇದಕ್ಕೆ ನಾನಿಲ್ಲಿ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಒಂದು ಒಂದಂದರೆ ಒಂದು ಹಿಡಿ ಸ್ನೇಹಿತರೆ, ನಾನಿವಾಗ ಅಳತೆ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಒಂದು ಹಿಡಿಯಷ್ಟು ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಬೇಳೆ ಮತ್ತು ಟೊಮೊಟೊ ಎಲ್ಲ ಹಾಕಿರುವಂಥ ಇದು ನಮಗೆ ಚೆನ್ನಾಗಿ ಇದು ಮುಳುಗಬೇಕು. ಅಲ್ಲಿಯಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನಾನು ಜೊತೆಯಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ.
ಯಾಕಂದರೆ ಇದು ಎಲ್ಲ ಸಮ ಪ್ರಮಾಣಕ್ಕೆ ಬೇಯಬೇಕು. ಹಾಗಾಗಿ ನಾನಿಲ್ಲಿ ಇದನ್ನು ಮುಳುಗೋಷ್ಟು ನೀರನ್ನು ಹಾಕ್ಬಿಟ್ಟು ನಾನಿಲ್ಲಿ ಮೂರು ವಿಸಿಲನ್ನು ತೆಗೆದುಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಎಲ್ಲ ಬೆಂದಿದೆ ಅನ್ನೋದು ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ನಾನಿಲ್ಲಿ ಮೂರು ವಿಸಿಲನ್ನ ತೆಗೆದುಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬೇಳೆ ಎಲ್ಲ ಬೆಂದು ಸ್ಮ್ಯಾಶ್ ಆಗಿದೆ, ನಿಮಗೆ ಕಾಣಿಸ್ತಾ ಇರಬಹುದು. ಇದನ್ನು ನಾನಿಲ್ಲಿ ಒಂದು ಬೇಳೆ ಮಸಿಯೋದನ್ನು ತೆಗೆದುಕೊಂಡಿರಬಹುದು. ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಯಾವುದರಲ್ಲಿ ನೀವು ಬೇಳೆ ಮಸಿತೀರಿ ಅಲ್ವಾ, ಅದರಲ್ಲಿ ನಾನು ನೋಡಿ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿಯಲ್ಲಿ ನಾನಿಲ್ಲಿ ಬೇಳೆನ ಮಸ್ಕೊಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಬೇಳೆ ಎಲ್ಲ ಒಂಥರ ಸ್ಮ್ಯಾಶ್ ಆಗಿಬಿಡಬೇಕು. ಇವಾಗ ನೋಡಿ ನಿಮಗೆ ಯಾವ ಒಂದು ಹದಕ್ಕೆ ಸಾಂಬಾರು ಬೇಕಲ್ವಾ, ಇದಕ್ಕೆ ನಾವು ಹಾಕಿರುವಂಥ ಮೆಣಸಿನಕಾಯಿದು ಬಂದು ಖಾರ ಕರೆಕ್ಟಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀವಿ. ಇದಕ್ಕೆ ಯಾವುದೇ ಕಾರಣಕ್ಕೂ ಮಸಾಲೆ ಐಟಮ್ಸು ಏನು ಅಂದರೆ ಏನೂ ಬೇಡ. ನಮಗೆ ಊಟ ಎಲ್ಲೋ ಒಂದು ನಾವು ಹೊಟ್ಟೆ ಫುಲ್ಲಾಗಿದೆ, ನಮಗೆ ಇದು ಒಂದು ಲೈಟಾಗಿ ಊಟ ಬೇಕನ್ನೋವಾಗ ಈ ಒಂದು ಸಾಂಬಾರನ್ನು ಮಾಡ್ಕೊಳ್ಬಹುದು. ನಮಗೆ ಹುಳಿ ಒಂದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿದೆ, ನಮಗೆ ಎದೆ ಉರಿತಾ ಇದೆ, ಹೊಟ್ಟೆಯಲ್ಲೇ ನಮಗೆ ಒಂಥರ ಚ ನಮಗೆ ಆರೋಗ್ಯ ಸರಿ ಇಲ್ಲ ಅನ್ನೋವಾಗ ಕೂಡ ನೀವು ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬಹುದು. ಎಳೆ ಮಕ್ಕಳಿದ್ದಾರೆ, ನಾನು ಅವ್ರಿಗೆ ಊಟ ತಿನ್ನಿಸ್ಬೇಕಂದ್ರೂ ಕೂಡ ಈ ಒಂದು ಮೆಂತ್ಯ ಪಪ್ಪನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಇದಕ್ಕೆ ಮೆಂತ್ಯ ಬೇಳೆ ಸಾರು ಅಂತ ಹೇಳಿ ಕೂಡ ಕರೀತಾರೆ, ನಾವು ಮೆಂತ್ಯ ಪಪ್ಪು ಅಂತ ಹೇಳಿ ಕೂಡ ಕರೀತಾರೆ. ನೋಡಿಲ್ಲಿ ನಾನು ಒಂದು ಪ್ಯಾನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಕಾಯ್ದ ನಂತರದಲ್ಲಿ ಸಾಸಿವೆಯನ್ನು ಸೇರಿಸ್ಕೊಳ್ತೇನೆ. ಸಾಸಿವೆ ನಂತರದಲ್ಲಿ ಜೀರಿಗೆ ಜೀರಿಗೆ ಹಾಕಿ ಇವಾಗ ನಾನು ತಕ್ಷಣಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ನಮಗೆ ಗೋಲ್ಡನ್ ಬ್ರೌನ್ ಬರಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ನಾನು ಟೇಸ್ಟ್ಗೋಸ್ಕರ ಸ್ವಲ್ಪ ಕರಿಬೇವು, ಒಂದು ಮೂರು ಮೆಣಸಿನ್ಕಾಯಿಗಳು, ಖಾರದ ಮೆಣಸಿನ್ಕಾಯಿಗಳನ್ನ ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನಮಗೆ ನೋಡಿ ಇದು ಒಂಥರ ಗ್ಲಾಸಿ ಫಿನಿಶಿಂಗ್ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ನಾನು ಆ ಪಾತ್ರೆಯಿಂದ ಒಂದು ಸೌಟಷ್ಟು ಸಾಂಬಾರನ್ನು ತೆಗೆದುಕೊಂಡು ಇದಕ್ಕೆ ಹಾಕಿದ್ದೀನಿ. ಅದು ಒಂಥರ ಸೊಯ್ ಅನ್ನೋ ಸೌಂಡ್ ಬರುತ್ತಲ್ಲ, ಅದು ಸಾರಿನ ಟೇಸ್ಟೇ ಒಂದು ರೀತಿಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಈ ಸಮಯದಲ್ಲಿ ನಾನು ನೋಡ್ಕೊಂಡಿದ್ದೀನಿ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆ. ನಾನು ಹಾಕಿರುವಂಥದ್ದು ನಾಲ್ಕು ನಾಟಿ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ನನಗಿಲ್ಲಿ ಹುಳಿನೂ ಸರಿಯಾಗಿದೆ, ಉಪ್ಪು ಖಾರ ಈ ಕುದೀತಾ ಇರೋ ಸಮಯದಲ್ಲಿ ನೀವು ಚೆಕ್ ಮಾಡ್ಕೊಳ್ಬೇಕು. ಇದಕ್ಕೆ ನೋಡಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದರಲ್ಲಿ ಟೇಸ್ಟ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾಡಿಕೊಂಡ್ರೆ ನನಗೆ ಹುಳಿ ಮತ್ತು ಖಾರ ಎಲ್ಲ ಕಂಪ್ಲೀಟಾಗಿ ಕರೆಕ್ಟಾಗಿ ಬಂದಿದೆ. ನಿಮಗೆ ಹುಳಿ ಬೇಕು ಅಂದರೆ ನೀವು ಸ್ವಲ್ಪ ಹುಣಸೆಹಣ್ಣು ಸಹ ನೀವು ಇದಕ್ಕೆ ಹಾಕ್ಕೊಳ್ಬಹುದು. ಮತ್ತು ಖಾರಕ್ಕೆ ನಿಮಗೆ ನಾವು ಹಸಿರು ಮೆಣಸಿನ್ಕಾಯಿ ಬಳಸಲ್ಲ ಅನ್ನೋ ಅಂಥವ್ರು ಇದಕ್ಕೆ ನೀವು ಅಚ್ಚ ಖಾರದ ಪುಡಿಯನ್ನು ಸಹ ನೀವು ಬಳಸ್ಕೊಳ್ಬಹುದು. ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ, ಒಂಥರ ಸ್ಪೈಸಿಯಾಗಿ ಸಾಂಬಾರು ಬಿಸಿ ಬಿಸಿ ನಾವು ಇವಾಗ ದೋಸೆಗಾಗಿರ್ಬೋದು, ಪೂರಿಗಾಗಿರ್ಬೋದು ಸಖತ್ತಾಗಿರುತ್ತೆ.
ನೀವು ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಖಾರನ ಯೂಸ್ ಮಾಡ್ಕೊಳ್ಬೋದು. ನಿಮ್ಗೆ ಇನ್ನೂ ಹುಳಿ ಬೇಕು ಅಂತಂದರೆ ಹುಣಸೆಹಣ್ಣು ಸಹ ನೀವು ಹಿಂಡ್ಕೊಳ್ಬಹುದು. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸೈಡಲ್ಲಿ ಒಂದು ಉಪ್ಪಿನಕಾಯಿ ಇಟ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ನಾವು ಊಟ ಮಾಡ್ತಾಯಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ದೋಸೆಗೂ ಸಹ ನೀವು ಇದನ್ನು ಟ್ರೈ ಮಾಡಬಹುದು. ನೋಡಿ, ಇದು ಯಾವುದೇ ಕಾರಣಕ್ಕೂ ನಮಗೆ ಮೆಂತ್ಯ ಕಸರೆ ಅನ್ನೋವಂಥದ್ದು ಸಾಂಬಾರು ಬರೋದೇ ಇಲ್ಲ. ಈ ಮೆಥಡಲ್ಲಿ ಮಾಡಿ. ಶುಗರ್ ಇರೋವಂಥವ್ರು ಸಹ ನೀವು ನೈಟ್ ಹೊತ್ತಲ್ಲಾಗಿರ್ಬೋದು, ಮಧ್ಯಾಹ್ನ ಹೊತ್ತಲ್ಲಿ ನೀವು ಇದನ್ನು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಟೇಸ್ಟ್ ಅಂತೂ ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ. ಆಡೋ ಆರೋಗ್ಯದ ಒಂದು ರೆಸಿಪಿ ಅಂತಲೇ ಹೇಳಬಹುದು. ನೋಡಿ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾಯಿದ್ರು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಇನ್ನೇನು ಎರಡು ದಿನದಲ್ಲಿ ಗ್ರಹಣ ಬರ್ತಾ ಇದೆ ಅಂತೆಯೇ, ಹಾಗಾಗಿ ನಾನು ಅದ್ರ ಬಗ್ಗೆನೂ ನಿಮಗೆ ಮಾಹಿತಿನ ತಿಳ್ಕೊಂಡು ವಿಡಿಯೋದೆಲ್ಲ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲೇ ನಾನು ನಿಮ್ಮನ್ನೆಲ್ಲರೂ ಭೇಟಿ ಆಗ್ತೀನಿ. Thank you for watching. ನಮಸ್ತೆ.